ಶಿವಾಜಿನಗರ ಕಮರ್ಷಿಯಲ್ ಸ್ಟ್ರೀಟ್ ಕಡೆ ಹೋಗಿದ್ವಿ. ಕಾಲೇಜುಗಳೆಲ್ಲ ಓಪನ್ ಆಗಿದೆ, ಬಟ್ಟೆ ಬೇಕಾಗಿತ್ತು, ಅದಕ್ಕೆ ಹೋಗಿ ಬಟ್ಟೆ ತೆಗೆದುಕೊಂಡು ಬಂದಿದ್ದರು ನನ್ನ ಮಗ. ಪ್ಯಾಂಟು ಶರ್ಟ್ಗಳು ತಂದಿದ್ದರು, ಅದನ್ನು ನೋಡ್ತಾ ಇದ್ದೆ. ಅದ್ರ ಕಾಸ್ಟ್ ನೋಡಿ ನನಗೆ ತಲೆ ಸುತ್ತು ಬಂತು. ಹಣ್ಣು ತಿಂತಾ ಇದ್ದೀನಿ, ಜೀರ್ಣಶಕ್ತಿಗೆ ಒಳ್ಳೆಯದು ಅಂತ. ಹಾಗೆ ಅಡುಗೆ ಕೆಲಸ ಮಾಡಬೇಕು. ಅಡುಗೆ ಕೆಲಸ ಮುಗಿಸಿ ನಮ್ಮ ದೇವ್ರ ದರ್ಶನ ಒಂದು ಸತಿ ಮಾಡಿಸ್ಬಿಡ್ತೀನಿ. ಫ್ರೆಂಡ್ಸ್, ಹೋಳಿಗೆ ಮಾಡ್ತಾ ಇದ್ದೀನಿ. ಕತ್ತಲು ಕಾಣಿಸುತ್ತೋ ಇಲ್ಲವೋ ನೋಡಿ. ಹೋಳಿಗೆ ರಸ ಇದು ಮೊನ್ನೆ ಹಬ್ಬಕ್ಕೆ ಮಾಡಿದ್ದೆ, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಹೋಳಿಗೆ ಈ ಥರ ಬಂದಿದೆ. ರಿಸ್ಕ್ ತಗೊಂಡು ಮಾಡಿದ್ದೀನಿ, ಅದಕ್ಕೆಲ್ಲ ನೀವು ಲೈಕ್ ಕೊಡಲೇಬೇಕು. ಮಾಡ್ತಾ ಮಾಡ್ತಾನೆ ಅರ್ಧ ತಿಂದುಬಿಟ್ಟೆ. ಗೈಸ್, ಸಾಯಂಕಾಲ 5:15, 5:30 ಆಗಿದೆ. ದೇವರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು, ಆ್ಯಪಲ್ಲು ಇಷ್ಟು ಸಾಕು. ಇಷ್ಟು ಮಾಡಿ ದೇವ್ರಿಗೆ ಇಕ್ತೀನಿ. ಇಲ್ಲಿ ಪಕ್ಕದಲ್ಲಿ ನಾಯ್ಸ್ ಬರ್ತಾಯಿದೆ. ಬೆಲ್ಲ, ಇದು ಬೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಬಾಳೆಹಣ್ಣು ಹಾಕ್ಕೊತೀನಿ, ಆ್ಯಪಲ್ ಹಾಕ್ಕೊತೀನಿ. ನಮಗೆ ಗೊತ್ತಿರೋ ಥರ ನಾವು ಮಾಡ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್, ಅಷ್ಟೇ. ಇದೇ ಅದೇ ಕರೆಕ್ಟ್. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಇರುತ್ತೆ, ಎಲ್ಲರೂ ಒಂದೇ ಥರ ಮಾಡೋದಿಲ್ಲ. ನಾವೇ ಕರೆಕ್ಟು, ನಾವೇ ಗ್ರೇಟು ಅಂದ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ನೀವು ಎಷ್ಟೇ ದುಡ್ಡು ಹಾಕಿ, ನೀವು ಎಷ್ಟೇ ಆಡಂಬರವಾಗಿ ಮಾಡಿದ್ರೂ ನಿಮಗೆ ದೇವರು ಒಲಿಯಲ್ಲ. ದೇವರು ಒಲಿಯೋದು ನಿಮ್ಮ ಶ್ರದ್ಧೆಗೆ, ನಿಮ್ಮ ಭಕ್ತಿಗೆ, ನಿಮ್ಮ ಮೇಯ್ನ್ ನಂಬಿಕೆ ಇದ್ರೇ. ಕೆಲವು ಜನ ಆಡಂಬರಕ್ಕೆ ತಮ್ಮನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ. ಅವ್ರು ಮಾಡೋದಲ್ದಿರ ಬೇರೆಯವ್ರನ್ನ ಟೀಸ್ ಮಾಡ್ತಾರೆ. ನೀವು ಅದು ಮಾಡಿಲ್ಲ, ಆ ಥರ ಮಾಡಿದ್ರಿ, ಇದು ತಪ್ಪು ಮಾಡಿದ್ರಿ ಅಂತ. ಅವ್ರ ಮನೆ ದೋಸೆನೇ ತೂತಾಗಿರುತ್ತೆ, ಬೇರೆಯವ್ರ ಮನೆ ದೋಸೆ ಬಗ್ಗೆ ಮಾತಾಡೋಕ್ಕೆ ಬರ್ತಾರೆ. ಸಂಜೆ 5 ಗಂಟೆ ಆಗಿತ್ತು. ದೇವ್ರಿಗೆ ದೀಪ ಅಂಟಿಸಿ ಪೂಜೆ ಮಾಡಿ ಪ್ರಸಾದ ತೆಗೆದುಕೊಂಡ್ವಿ. ಪಕ್ಕದಲ್ಲಿರೋ ನಾಯ್ಸು ನಿಂತೋಗಿತ್ತು, ಅವರೆಲ್ಲ ಕೆಲಸ ಮುಗಿಸಿ ಹೊರಟೋಗಿದ್ರು.
ಯಾರಿಗೆ ಯಾರೂ ಆಗೋದಿಲ್ಲ. ನಾನು ಕೆಲವು ಜನ ನೋಡಿದ್ದೀನಿ, ನಮ್ಮ ಸಂಬಂಧಿಕರು ಅವರು ನಮ್ಮನ್ನು ನೋಡ್ಕೊತಾರೆ, ಇವ್ರು ನಮ್ಮನ್ನು ನೋಡ್ಕೊತಾರೆ ಅಂತ. ಅವರು ಕಷ್ಟ ಬಂದಾಗ ನೋಡಬೇಕು, ಅವ್ರ ಮನೆ ಬಾಗಿಲಿಗೆ ಹೋದರೆ ನಾಯಿಗಿಂತ ಕೀಳಾಗಿ ನೋಡ್ತಾರೆ. ಒಂದು ಸತಿ ಎರಡು ಸತಿ ನೋಡ್ತಾರೆ, ಆಮೇಲೆ ಹೋಗಮ್ಮ ನಮ್ಮದೇ ನಮ್ಮದಾಗಿದೆ, ನೀನು ನಮ್ಮನ್ನು ನೋಡ್ಕೊಬೇಕು, ನಾವು ನಿಮ್ಮನ್ನಲ್ಲ, ಹೋಗು ಅಂತಾರೆ. ಈ ಪರಿಸ್ಥಿತಿ ಯಾಕೆ ತಂದ್ಕೊಳ್ಬೇಕು? ನಮ್ಮ ಕೈಲಾಗಿದ್ದು ಕೆಲಸ ನಾವು ಮಾಡಿಕೊಂಡು ಹೋಗಬೇಕಾಗುತ್ತೆ. ಮನೆ ಕೆಲಸನೋ ಅಡುಗೆ ಕೆಲಸನೋ ಯಾವುದೋ ಒಂದು ಮರ್ಯಾದೆಯಿಂದ ಬದುಕ್ತೀವಲ್ವ ಸಾಕು. ಇಲ್ಲಿ ನೋಡಬೇಕು, ಮನೆ ಕೆಲಸಕ್ಕೆ ಅಂತ ಹೋಗ್ತಾರೆ, ಬೆಳಗ್ಗೆ 9 ಗಂಟೆಗೆ ಬಿಟ್ಟರೆ ಮಧ್ಯಾಹ್ನ 12 ಗಂಟೆಗೆಲ್ಲ ಬಂದುಬಿಡ್ತಾರೆ. ಅವರು ತಿಂಗಳಿಗೆ 20-25 ಸಾವಿರ ತಂದು ತಮ್ಮ ಕುಟುಂಬನ ಸಾಕ್ತಾ ಇದ್ದಾರೆ. ಇನ್ನು ಕೆಲವು ಜನ ನಮ್ಮ ಸಂಬಂಧಿಕರು ಏನು ಅಂದ್ಕೊತಾರೋ, ಪ್ರೆಸ್ಟೀಜ್ ನೋಡೋಕೆ ಹೋಗ್ತಾರೆ. ಇಲ್ಲ ಆ ಮಕ್ಕಳು ಹಂಗೆ ಇರ್ತಾರೆ, ಊಟಕ್ಕಿರೋದಿಲ್ಲ, ಬಟ್ಟೆಗಿರೋದಿಲ್ಲ, ಅವ್ರ ಹತ್ರ ಇವ್ರ ಹತ್ರ ಭಿಕ್ಷೆ ಬೇಡ್ತಾರೆ, ಅವರು ಹಾಕೋದು ಇಲ್ಲ, ತಿನ್ನೋದು ಇಲ್ಲ. ನಮ್ಗೆ ಅಣ್ಣ ಇದ್ದಾರೆ, ನಮಗೆ ತಮ್ಮ ಇದ್ದಾರೆ, ನಮ್ಗೆ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಯಾರಿಗೆ ಯಾರೂ ಆಗೋದಿಲ್ಲ, ನಮ್ಗೆ ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ ಅಂತ ಅಂದ್ಕೊಂಡಿರ್ತಾರೆ. ಅದೆಲ್ಲ ಸುಳ್ಳು. ನಮಗೆ ಒಂದು ಸತಿ ಕಷ್ಟ ಬಂದಾಗಲೇ ಯಾರ್ಯಾರ ಮುಖವಾಡ ಏನೇನು ಅಂತ ಅರ್ಥ ಆಗೋದು. ಜೀವನ ಹೆಂಗಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಿಂಗಿರೋರು ಜೀವನ ಹಿಂಗಾಗ್ಬಿಡುತ್ತೆ, ಸಡನ್ನಾಗಿ ಆಗ್ಬಿಡುತ್ತೆ, ಹೇಳೋಕ್ಕೆ ಆಗೋದಿಲ್ಲ. ಈಗ ನಾವು ಕೊರೋನಾ ಟೈಮಲ್ಲೇ ತೆಗೆದುಕೊಳ್ಳಿ, ಏನು ಎಂತೆಂಥವ್ರ ಜೀವನ ಹೆಂಗೆಂಗೋ ಆಗೋಯ್ತು. ತುಂಬ ಜನರ ಜೀವನ ಹಂಗೆ ಚೆನ್ನಾಗಿ ಹೋಗ್ತಾ ಇರುತ್ತೆ ಒಂದು ಲೆವೆಲಲ್ಲಿ. ಅದು ಯಾವಾಗ ಬಿದ್ದೋಗುತ್ತೋ ಬಿದ್ದೋಗ್ಬಿಡುತ್ತೆ, ಎದ್ದೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಏಟು ನೋವು ಕೊಟ್ಬಿಡುತ್ತೆ. ನಾವು ಆವಾಗ ಬೇರೆ ದಾರಿ ಇಲ್ಲದೆ ಏನೇನೋ ಆಗ್ತಾರೆ ಕೆಲವು ಜನ. ಕೆಲವು ಜನ ಧೈರ್ಯ ತೆಗೆದುಕೊಂಡು ತಮ್ಮ ಕುಟುಂಬನ ಸಾಕಬೇಕು, ತಮ್ಮ ಮಕ್ಕಳನ್ನ ಸಾಕಬೇಕು ಅಂತ ಕಲ್ತಿರೋದ್ರಲ್ಲೇ ಹೋಗ್ತಾರೆ. ಮನೆ ಕೆಲಸ, ಅಡುಗೆ ಕೆಲಸ ಇವೇ ಸಾಕು. ನಮ್ಮ ಬೆಂಗಳೂರಲ್ಲಿ ಅಡುಗೆ ಕೆಲಸ, ಮನೆ ಕೆಲಸಗಳಿಗೆ ಹೋಗಿ ಎಷ್ಟೊಂದು ಜನ ಹೆಣ್ಮಕ್ಳು ತಮ್ಮ ಸಂಸಾರನ ನಿಭಾಯಿಸ್ತಾ ಇದ್ದಾರೆ. ಒಂದು ಗಂಡನ್ನೂ ಸಾಕ್ತಾರೆ, ಮಕ್ಕಳನ್ನೂ ಸಾಕ್ತಾರೆ.
ಇಲ್ಲಿ ಬಂದು ಒಂದು ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಬರ್ತಾರೆ, ಮಿನಿಮಮ್ 20,000 ದುಡಿತಾರೆ. ಬರೀ ಮನೆ ಕೆಲಸದವರು, ಅಡುಗೆ ಕೆಲಸದವರಲ್ಲ, ಮನೆ ಕೆಲಸದವರು. ಬೆಳಿಗ್ಗೆ ಹೋಗಿ ಮಧ್ಯಾಹ್ನಕ್ಕೆ ಬಂದುಬಿಟ್ಟು ಅವ್ರ ಮಕ್ಕಳನ್ನ ಅವ್ರು ಸಾಕಿಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೊಳ್ಳೆ ಶಾಲೆಗಳಿಗೆ ಹಾಕಿದ್ದಾರೆ. ಅವರು ಹಾಕಿರೋ ಶಾಲೆಗಳು ನೋಡಬೇಕು, ಮೌಂಟ್ ಕಾರ್ಮಲ್ಲು ಈ ಥರ ಶಾಲೆಗಳು. ಅದರಲ್ಲೂ ಫೀಸ್ಗಳು 40,000 ಆ ಥರ ಇದೆ, ಏನು ಕಮ್ಮಿ ಏನೂ ಇಲ್ಲ. ನಾವು ಏನೂ ಆಗಲ್ಲ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಮ್ಮನ್ನು ಅವ್ರು ನೋಡಬೇಕು ಇವ್ರು ನೋಡಬೇಕು, ನಾವು ಮನೆ ಕೆಲಸಕ್ಕೆ ಹೋದರೆ ನಮ್ಮ ಸಂಬಂಧಿಕರು ಏನು ಅಂದ್ಕೊತಾರೋ, ಯಾರೂ ಬಂದು ನಮಗೇನು ಇಕ್ಕೋದಿಲ್ಲ. ಯಾವ ಸಂಬಂಧಿಕರು ನಿಮ್ಮ ಕಷ್ಟಕ್ಕೆ ಬಂದು ಏನೂ ಮಾಡಿರೋಲ್ಲಮ್ಮ, ಇಂದ ತಗೊಳಮ್ಮ ತಿನ್ನಮ್ಮ ಅಂತ ಕಷ್ಟದಲ್ಲಿದ್ದಾಗ ಒಬ್ಬರು 1 ರೂಪಾಯಿ ಸಹಾಯ ಮಾಡಿರೋದು ಯಾವುದೂ ಇಲ್ಲ. ಸುಮ್ಮನೆ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಬಿಟ್ಟು ಅಯ್ಯೋ ನಾವು ಮನೆ ಕೆಲಸಗಳ್ಗೆ ಹೋದರೆ ನಮ್ಮ ಸಂಬಂಧಿಕರು ಹಿಂಗೆ ಅಂದ್ಕೊತಾರೆ ಹಂಗೆ ಅಂದ್ಕೊತಾರೆ ಅಂದರೆ ನಾವೇ ಹಾಳಾಗೋದು. ಒಂದು ಊಟ ಇಲ್ಲದಿದ್ದರೆ ಒಂದು ಹೊತ್ತು ಊಟ ಯಾರೂ ಕೊಡೋದಿಲ್ಲ. ಯಾರಿಗೆ ಯಾರೂ ಆಗೋದಿಲ್ಲ. ನಾವು ದುಡಿಬೇಕು, ನಾವು ಬದುಕಬೇಕು. ತುಂಬ ಜನ ಹೆಣ್ಮಕ್ಳನ್ನ ನೋಡಿ, ಅವ್ರಿಗೆ ಮನೆ ಕೆಲಸ ಮಾಡಿ ಅಡುಗೆ ಕೆಲಸ ಇದೇ ಅವ್ರ ಬಾಳಿಗೆ ದೀಪ ಆಗಿದೆ. ಕೆಲವು ಜನ ನಮಗೆ ಅವಮಾನ ಮಾಡೋಕ್ಕೆ ಬೇಜಾರು ಅಂದ್ಬಿಟ್ಟು ಕೆಲ್ಸಗಳ್ಗೆ ಹೋಗ್ದಿರ ಮನೆಗಳಲ್ಲೇ ಇದ್ದು ಅವ್ರ ಜೀವನವೂ ಚೆನ್ನಾಗಿರೋದಿಲ್ಲ.